ಪುರುಷರು ಒಂದು ವಯಸ್ಸಿನ ನಂತರ ಸುಸ್ತಾಗ್ತಾರೆ ಅವರು ದುರ್ಬಲರಾಗ್ತಾರೆ ಅವರಿಗೆ ಜೊತೆಗಿರೋದು ಮುಖ್ಯವಾಗಿರುತ್ತೆ ಅದು ನಿಜ ಪುರುಷರು ಒಂದು ವಯಸ್ಸಿನ ನಂತರ ಸುಸ್ತಾಗ್ತಾರೆ ಆದ್ರೆ ಅವರು ಇದಕ್ಕಾಗಿ ಏನಾದ್ರೂ ಮಾಡ್ಬೇಕಲ್ಲ ಶರೀರದಲ್ಲಿ ಅಂದ್ರೆ ಸಂಬಂಧದಲ್ಲಿ ಹೇಗೆ ಬಿಸಿರುತ್ತೆ ಒಂದು ವಯಸ್ಸಿನ ನಂತರ ಶರೀರದ ಎನರ್ಜಿಯನ್ನ ರಿಲೀಸ್ ಮಾಡೋದಕ್ಕೆ ಸಮಸ್ಯೆ ಸುಸ್ತು ಮತ್ತು ನಿರಾಸಕ್ತಿ ಆಗೋದು ಸಾಮಾನ್ಯವಾಗಿದೆ ನಿಮ್ಗೆ ಬೇಕಾಗಿರೋದು ಒಂದು ನ್ಯಾಚುರಲ್ ಸಪೋರ್ಟ್ನದ್ದು ಅದು ಕೆಲವು ಸೆಕೆಂಡ್ಸ್ ಅಲ್ಲಿ ಥ್ರಿಲ್ನ ನಂತರ ನಿಮ್ಮನ್ನು ದುರ್ಬಲರಾಗಲು ಬಿಡೋದಿಲ್ಲ ಟರ್ನ್ ಆಫ್ ಮಾಡಿದ ನಂತರ ಪುರುಷರಾದವರು ನಾಚಿಕೆ ಬಿಡಬೇಕು ಸ್ವತಃ ಕೆಲಸ ಮಾಡಿ ಆಫ್ರಿಕನ್ ಪುರುಷರನ್ನು ನೋಡಿದೀರಾ ಪ್ರತಿ ವಯಸ್ಸಿನಲ್ಲಿ ಎಷ್ಟೊಂದು ಉತ್ಸಾಹ ಸ್ಟೆಮಿನಾ ಮತ್ತು ಶಕ್ತಿಯಿಂದ ತುಂಬಿರ್ತಾರೆ ಯಾಕೆ ಗೊತ್ತಾ ಯಾಕೆಂದ್ರೆ ಅವರು ತಗೊಳ್ತಾರೆ ಆಫ್ರಿಕನ್ ಗಿಡಮೂಲಿಕೆಗಳು ಮುಲಾಂಡು ಅವರ ಶರೀರದಲ್ಲಿ ಒಳಗಿನಿಂದ ಎನರ್ಜಿಯನ್ನು ತುಂಬುತ್ತೆ ಪವರನ್ನು ಹೆಚ್ಚಿಸುತ್ತೆ ಮತ್ತು ದುರ್ಬಲತೆ ಎಲ್ಲಿರುತ್ತೆ ಅದನ್ನು ಮರೆತು ಬಿಡಿ ಒಂದು ಬಾರಿ ಮುಲಾಂಡೋ ತಗೊಳ್ಳಿ ಲಿವ್ ಮೋಸ್ಟಾಂಗ್ನ ರೂಪದಲ್ಲಿ ವಯಸ್ಸು ಇಪ್ಪತ್ತೈದು ಅಥವಾ ಇರಲಿ ಯಾರು ಬೇಕಾದ್ರೂ ಇದನ್ನು ತಗೋಬಹುದು ಪ್ರತಿದಿನ ಲಿವ್ ಮೋಸ್ಟಾಂಗ್ನ ಒಂದು ಕ್ಯಾಪ್ಸೂಲ್ ತಗೊಳ್ಳಿ ಇದರಲ್ಲಿ ಶತಾವರಿ ಅಕಾರಕರ ಸಫೇದ್ ಮುಸ್ಲಿ ಇದೆ ಅದು ದುರ್ಬಲತೆ ಮತ್ತು ಸುಸ್ತನ್ನು ದೂರ ಮಾಡೋದಲ್ಲದೆ ನಿಮ್ಮ ಪವರನ್ನು ಮತ್ತೊಮ್ಮೆ ಹೆಚ್ಚಿಸುತ್ತೆ ಹೆಚ್ಚಾಗುವ ವಯಸ್ಸಿನೊಂದಿಗೆ ಶಕ್ತಿ ಕೊಂದುವಿಕೆ ಅಥವಾ ಇಡಿ ಪಿ ಅಂತಹ ಸಮಸ್ಯೆಗಳು ಇವರಿಗೆ ಸಂಬಂಧದಲ್ಲಿ ಒತ್ತಡವನ್ನುಂಟು ಮಾಡದಿರಲಿ ಮನೆಗೆ ತನ್ನಿ ಲೂ ಮುಸ್ಟಾಂಗ್ ಮತ್ತು ಮತ್ತೊಮ್ಮೆ ಸಂಬಂಧದಲ್ಲಿ ತಾಪವನ್ನು ಮರಳಿ ತನ್ನಿ ಸ್ಕ್ರೀನ್ನಲ್ಲಿ ನೀಡಲಾದ ನಂಬರ್ಗೆ ಸಂಪರ್ಕಿಸಿ ಲಿವ್ ಮುಸ್ಟಾಂಗ್ಗೆ ಈಗಲೇ ಆರ್ಡರ್ ಮಾಡಿ ಲಿವ್ ಮುಸ್ಟಾಂಗ್ ಬಂತು ಲೈಫ್ನಲ್ಲಿ ಒಂದು ಹೊಸ ಶಕ್ತಿ